ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷವಾದಂಥ ರೆಸಿಪಿ ಏನಂದರೆ, ಈಗ ನಾವು ಜರ್ನಿ ಮಾಡ್ತಾ ಇರ್ತೀವಿ, ಆರು ತಾಸು, ಏಳು ತಾಸು, ಎಂಟು ತಾಸು, ಹತ್ತು ತಾಸು, ಹನ್ನೆರಡು ತಾಸು ಅಂತ. ಈ ಥರ ಜರ್ನಿ ಮಾಡುವಾಗ ಏನಾಗುತ್ತೆ, ಪ್ರತಿಯೊಬ್ಬರಿಗೆ ಈ ಸ್ವೆಲ್ಲಿಂಗ್ ಪ್ರಾಬ್ಲಮ್ ಆಗುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಜರ್ನಿ, ತುಂಬ ಲಾಂಗ್ ಜರ್ನಿ ಮಾಡೋರಿಗೆ ಈ ಸಮಸ್ಯೆ ಅಂತೂ ಬಂದೇ ಬರುತ್ತೆ. ಈ ಸಮಸ್ಯೆ ಬರಲಿಕ್ಕೆ ಮೂರು ಕಾ ಮೂಲ ಕಾರಣ ಏನಪ್ಪ ಅಂತಂದರೆ, ನಾವು ಟೈಮ್ ಸರಿಯಾಗಿ ಯೂರಿನನ್ನು ಪಾಸ್ ಮಾಡಲ್ಲ. ಯಾಕಂತಂದರೆ ಎಲ್ಲಿ ಬೇಕಲ್ಲೇ ಬಸ್ ನಿಂದ್ರಿಸಲ್ಲ, ಬಸ್ ನಿಂದ್ರಿಸ್ದಲ್ಲೇ ಮಾತ್ರ ನಾವು ಪಾಸ್ ಮಾಡೋಕೆ ಹೋಗಬೇಕು. ಅದು ಏನು ಮಾಡ್ತೀವಿ, ನಾವು ಹಿಡಿದಿಟ್ಕೋತೀವಿ. ಅದು ಸಮಸ್ಯೆ ಮೊದಲನೇದು ಕಾರಣ. ಇನ್ನೊಂದು ಏನಪ್ಪ ಅಂತಂದರೆ, ನಾವು ಬಸ್ಸಿನಲ್ಲಿ ಕಾಲನ್ನು ಕೆಳಗೆ ಇಟ್ಕೊಂಡು ಕೂಡ್ತೀವಿ, ಎಂಟು ತಾಸು ಆ ಕಡೆ ಈ ಕಡೆ ಮೂಮೆಂಟ್ ಮಾಡ್ದೇ ಹಾಗೆ ಇಟ್ಕೊಂಡು ಕೂಡ್ತೀವಲ್ವ ಎಂಟತ್ತು ತಾಸು. ಆವಾಗ ಏನಾಗತ್ತಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ. ಆ ಬ್ಲಡ್ ಸರ್ಕ್ಯುಲೇಷನ್ ಆಗದೆ ಇರೋ ಕಾರಣ ಇದರಿಂದ ಇದು ಸ್ಮೆಲ್ಲಿಂಗ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಈ ಊದ್ಕೊಳ್ಳೋಕ್ಕೆ ಕಾರಣ ಅಂತಂದರೆ ಮೇನ್ ರೀಸನ್ ಎರಡು ಇವು. ಆ್ಯಕ್ಟಿವ್ನೆಸ್ ಇರಲ್ಲ ನಮಗೆ, ಒಂದೇ ರೀತಿಯಾಗಿ ನಾವು ಕಾಲನ್ನು ಇಟ್ಕೊಂಡು ಕೂಡ್ತೀವಿ, ಆ ಪ್ರೆಷರೆಲ್ಲ ನಮ್ಮ ಪಾದದ ಮೇಲೆ ಬೀಳ್ತಾ ಇರುತ್ತೆ. ಹಾಗಾಗಿ ಈ ಕಾಲು ಅನ್ನೋದು ಊದ್ಕೊಂಡ್ಬಿಡುತ್ತೆ. ಈಗ ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಮತ್ತೆ ನಾವು ಫಂಕ್ಷನ್ನಲ್ಲಿ ಓಡಾಟ ಅದು ಇದು, ಅವಾಗ ಏನಾಗುತ್ತೆ, ನಮ್ಗೆ ಈ ಸಮಸ್ಯೆ ಜಾಸ್ತಿ ಆಗಿ ನಡೆಯೋಕ್ಕೆ ಆಗಲ್ಲ, ತುಂಬ ನೋಯ್ತಾ ಇರುತ್ತೆ, ಪ್ರಾಬ್ಲಮ್ ತುಂಬ ಆಗುತ್ತೆ. ಅವಾಗ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಲಾಜಿಂಗ್ ಆಗಲಿ ರೂಮ್ಗೆ ಆಗಲಿ ಬರ್ತೀವಲ್ವ, ಬಂದ ತಕ್ಷಣ ನೋಡ್ರಿ ಈ ಈ ಥರ ಆಗಿ ನಾವು ಈಗ ಇಷ್ಟು ಊದ್ಕೊಂಡಿದೆ ಅಲ್ವಾ ನೋಡ್ರಿ, ಎಷ್ಟು ಟೈಟ್ ಆಗಿರುತ್ತೆ ನೋಡ್ರಿ ಇದು. ಇವಾಗ ಆಲ್ರೆಡಿ ನಾನು ಸ್ವಲ್ಪ ನಾನು ಮೂಮೆಂಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಬೊರ ಬೆ ಇದನ್ನು ಬೆರಳೆಲ್ಲ ಏನಿದೆ ಅಲ್ವಾ ಸ್ವಲ್ಪ ನೋಡ್ರಿ, ಅವೆಲ್ಲ ಉಬ್ಬಿದ್ದು ಕಡಿಮೆ ಆಗಿದೆ. ಆವಾಗ ನನ್ನ ಚಾರ್ಜಿಂಗ್ ಇರಲಿಲ್ಲ ಮೊಬೈಲು, ಚಾರ್ಜಿಂಗ್ ಇಟ್ಟ ನಂತರ ನಾನು ಇದನ್ನು ವಿಡಿಯೋ ಮಾಡ್ಕೊಳಕತ್ತೀನಿ ರೀ. ಇದು ಯಾಕಂದ್ರೆ ನೋಡ್ರಿ, ನಮಗೆ ತಡ್ಕೊಳಕ್ಕೆ ಆಗಂಗಿಲ್ಲ. ಆ ಟೈಮ್ನಾಗ ಏನಾಗುತ್ತೆ, ನಾವು ಈ ರೀತಿಯಾಗಿ ನಾವು ಮಾಡೋದ್ರಿಂದ ನಮ್ಮ ಬ್ಲಡ್ ಕ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಊತ ಕೂಡ ಕಮ್ಮಿ ಆಗುತ್ತೆ, ನಮ್ಮ ನೋವು ಕೂಡ ಕಮ್ಮಿ ಆಗುತ್ತೆ.
ಬ್ಯಾಸ್ಗಿ ಚಾಲು ಆತಲ್ರಿ, ಐಸ್ ಕ್ರೀಮ್ ಬಂಡಿ ಬಂದೈತ್ರಿ, ಅದ್ರದ್ರಿ ಇದು ಗಂಟಿ.
ಇನ್ಸ್ಟೆಂಟಾಗಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ಕಮ್ಮಿ ಮಾಡ್ಕೋಬೇಕು, ಜಾಸ್ತಿ ಪ್ರಮಾಣದ ಕಮ್ಮಿ ಮಾಡ್ಕೋಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇಲ್ಲಿ ನೋಡ್ರಿ, ಈ ರೀತಿ ಮಾಡ್ಬೇಕು ನಾವು. ಕಾಲನ್ನು, ಎರಡೂ ಕಾಲನ್ನು ಈ ರೀತಿ ಇಟ್ಕೋಬೇಕು, ಬೆರಳನ್ನು ಮಡಚ್ಬೇಕು. ನೋಡ್ರಿ ಮೆತ್ತಗಾತದಲ್ರಿ. ಈಗ ಒಂದು ಹತ್ತು ಹನ್ನೆರಡು ಮಾಡಿತ್ತ ಹತ್ತು ಹನ್ನೆರಡು ಸಾರಿ ಈ ರೀತಿ ಮಾಡ್ತಿರಲ್ವ, ಮೆತ್ತಗಾಗ್ತಾ ಬರುತ್ತೆ. ಹಾಗೆ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಮಡಕೆ ಮಡಕೆ ಬೀಳ್ತಾ ಇದೆ, ಎಷ್ಟು ಚರ್ಮ ಸ್ಮೂತ್ ಆತು ನೋಡ್ರಿ. ಇವಾಗ ನಾವು ಹೀಗೆ ಮಾಡಿದ್ರೆ ಏನಾಗುತ್ತೆ, ಅದರಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗ ಏನಾಗುತ್ತೆ, ನಮಗದು ಊದ್ಕೊಂಡಿರೋದು ಗಾನಿ ಮತ್ತು ಟೈಟ್ ಆಗಿರೋದು ಗಾನಿ ಕಡಿಮೆ ಆಗ್ತಾ ಬರುತ್ತೆ. ಈಗ ನೋಡ್ರಿ, ಅಷ್ಟು ಮಾಡಿದ ತಕ್ಷಣ ಒಂದು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ಮೊದ್ಲಿಗೆ ಮಾಡಿದ್ರಲ್ವ ಆ ರೀತಿ ಮಾಡಿರಿ. ಇವಾಗ ಎರಡನೇದು ಈ ರೀತಿ ಮಾಡ್ಬೇಕು ನಾವು. ಒಂದು ಸಾರಿ ಲೈಟಾಗಿ ಈ ಕಡೆ ಕಾಲು ಮಾಡಬೇಕು, ಒಂದು ಸಾರಿ ಲೈಟಾಗಿ ಈ ಕಡೆ ಕಾಲು ಮಾಡಬೇಕು, ನಂತರ ಸ್ವಲ್ಪ ಫಾಸ್ಟ್ ಮಾಡಬೇಕು. ಮತ್ತು ನೋಡಿರಿ, ನಾವು ಮೊದಲು ಮೂಮೆಂಟ್ ಯಾವ ಥರ ಮಾಡಿದ್ವಿ ಬೆರಳನ್ನು ಆಡಿಸೋದು ಅದೇ ರೀತಿಯಾಗಿ ಮಾಡಿರಿ.
ಇವನೊಂದು ಇಪ್ಪತ್ತು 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 ಸಾರಿ ನೀವು ಮಾಡ್ತಾ ಬನ್ನಿ. ಆಮೇಲೆ ನೋಡ್ರಿ ಈ ರೀತಿ ರೌಂಡ್ ಆಫ್ ಮಾಡ್ಕೊಳ್ರಿ. ಈ ರೀತಿ ರೌಂಡ್ ಆಫ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಈ ಹಿಂಬಡದ ಭಾಗ ಎಲ್ಲ ಊದ್ಕೊಂಡಿದೆ ನೋಡ್ರಿ, ಚೈನ್ ಎಲ್ಲ ಟೈಟ್ ಆಗಿದೆ. ಇವಾಗ ನಾನು ನಿಮಗೆ ತೋರಿಸ್ತೀನಿ ಚೈನ ಎಷ್ಟು ಟೈಟ್ ಆಗಿದೆ ಅಲ್ವಾ. ನಾವು ಸ್ವಲ್ಪ ಮೂಮೆಂಟ್ ಮಾಡ್ದ ಮಾಡ್ದಂಗೆ ಒಂದು ಐದು ನಿಮಿಷ ಮೂಮೆಂಟ್ ಮಾಡಿರಿ, ಎಷ್ಟು ಲೂಸ್ ಆಗುತ್ತೆ ನಮ್ಮ ಚೈನ ಕೂಡ, ಎಷ್ಟು ಚರ್ಮ ಕೂಡ ಎಷ್ಟು ಸ್ಮೂತ್ ಆಗುತ್ತೆ ಅಂತ. ಇವಾಗ ಇಷ್ಟು ಗಟ್ಟಿಗಿದೆ, ನಾನು ತೋರಿಸಿದೆ ನಿಮಗೆ ಚರ್ಮ ಹಿಡಿದು. ಈಗ ನೋಡಿರಿ ಈ ಕಡೆ ಒಂದಿಷ್ಟು, ಈ ಕಡೆ ಒಂದಿಷ್ಟು ನಾನು ಮಾಡ್ತಾಯಿದ್ದೀನಿ. ಈ ಕಡೆ ಒಂದು ಇಪ್ಪತ್ತೊಂದು ಸಾರಿ, ಈ ಕಡೆ ಒಂದು ಇಪ್ಪತ್ತೊಂದು ಸಾರಿ ನಾನೀಗ ರೌಂಡ್ ಆಫ್ ಮಾಡ್ತೀನಿ. ಈಗ ಆಪೋಸಿಟ್ ಲೆಫ್ಟು ರೈಟು ಇದೇ ರೀತಿಯಾಗಿ ನಾವು ಸ್ವಲ್ಪ ಸ್ಲೋ ಮೂಮೆಂಟ್ನಲ್ಲೇ ಒಂದೇ ಲೆವೆಲ್ಲಾಗಿ ಮಾಡಿ. ಮತ್ತು ನೋಡಿರಿ ಹೀಗೆ ಬೆರಳನ್ನು ಈ ರೀತಿಯಾಗಿ ಮಡಚೋದು, ಓಪನ್ ಮಾಡೋದು, ಮಡಚೋದು, ಓಪನ್ ಮಾಡೋದು. ನಾವು ಓಪನ್ ಮಾಡಬೇಕಾದ್ರೆ ಹಿಂಗೆ ಮಡಚಬೇಕಾದ್ರೆ ಚೆನ್ನಾಗಿ ನೀವು ಟೈಟಾಗಿ ಹಿಂಗೆ ಮಡಚ್ಕೊಡ್ರಿ. ಇಲ್ಲಿ ನೋಡ್ರಿ ಹಿಂಗೆ ಈ ಥರ ಅಲ್ಲಿ ನೋಡ್ರಿ, ಇದೇ ನೋಡ್ರಿ ನಮಗೆ ಈ ತ ನಾವು ಹಿಂಗೆ ಫೋಲ್ಡಿಂಗ್ ಬೆರಳನ್ನು ಫೋಲ್ಡಿಂಗ್ ಮಾಡಬೇಕಾದ್ರೆ ನಮ್ಮ ಈ ಚರ್ಮ ಅನ್ನೋದು ಟೈಟಾಗಿ ಕಾಣ್ತಾ ಇರುತ್ತೆ. ಈಗ ನೋಡ್ರಿ ಎಷ್ಟು ಸ್ಮೂತ್ ಆಯ್ತು ನೋಡ್ರಿ. ನೋಡ್ರಿ ಮೊದಲಿಗೆ ಹೆಂಗಿತ್ತು, ಇವಾಗ ಹೆಂಗಾತು. ಒಂದು ಐದು ನಿಮಿಷ ಮಾಡಿದ್ದೀನಿ ನಾನು ಇವಾಗ. ಇದರಲ್ಲಿ ನೋಡ್ರಿ ಟೈಮ್ ಅಡ್ಜಸ್ಟ್ಮೆಂಟ್ ಆಗಲಿ ಪಾಸ್ ಆಗಲಿ ಮಾಡಿಲ್ಲ, ರಿಯಲ್ ಆಗಿ ವಿಡಿಯೋ ನಾನು ಯಾವ ರೀತಿ ಮಾಡಿದ್ದೀನಿ ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ನೋಡ್ರಿ ಇವಾಗ ಎಷ್ಟು ಮೆತ್ತ ಮೆತ್ತಗಿದೆ, ಮೊದಲು ಯಾವ ಥರ ಇತ್ತು, ಇವಾಗ ಎಷ್ಟು ಸಾಫ್ಟ್ ಆಗಿದೆ ಅಂತ ನಿಮಗೆ ಕಾಣ್ತಾ ಇದೆ ನೋಡ್ರಿ. ನಾವು ಯಾವ ರೀತಿಯಾಗಿ ಈ ಥರ ನಾವು ಮಾಡ್ತಾನೇ ಬರ್ತೀವಿ ಅಷ್ಟು ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆದಷ್ಟು ನಮ್ಮ ಈ ಪ್ರಾಬ್ಲಮ ಕಡಿಮೆ ಆಗುತ್ತೆ. ಈಗ ನೋಡ್ರಿ ಈಗ ಸುತ್ತು ಎಲ್ಲ ಊದ್ಕೊಂಡಿರೋದಲ್ಲದೆ ನಮ್ಮ ಈಗ ಮೇಲಿನ ಕಾಲು ಕೂಡ ಊದ್ಕೊಂಡಿರುತ್ತೆ, ಒಟ್ಟಿನಲ್ಲಿ ಫುಲ್ ಬಾಡಿನೇ ಊದ್ಕೊಂಡಿರುತ್ತೆ ಅಂದ್ಕೊಳ್ರಿ. ಇಲ್ಲಿ ನೋಡ್ರಿ ಎಷ್ಟು ನಮಗೆ ಹೆಂಗೆ ನೋಡ್ರಿ ಹೆಂಗೆ ಬೀಳ್ ಎಷ್ಟು ಒಳಗಡೆ ಹೆಂಗೆ ನೋಡ್ರಿ ಪಳ್ಳಾಗ್ತಾಯಿದೆ. ನಾವು ಒತ್ತಿದ್ರು ನೋಡ್ರಿ ಅದು ಒಂಥರ ಗುಂಡಕ್ಕಾಗಿ ಬೀಳ್ತಾ ಇದೆ ನೋಡ್ರಿ. ಇದನ್ನ ಇವಾಗ ಸ್ವಲ್ಪ ಹಿಂಗೆ ಮಾಡ್ಕೊಳ್ರಿ. ಮೇಲಿನಿಂದ ಹಿಂಗೆ ಗಟ್ಟಿಗೆ ಹಿಡಿಬೇಕು, ಹಿಂಗೆ ತಿಕ್ತಾ ಬರಬೇಕು, ಮೇಲಿನಿಂದ ಹಿಂಗೆ ಗಟ್ಟಿಗೆ ಹಿಡಿಬೇಕು, ಹಿಂಗೆ ತಿಕ್ತಾ ಬರಬೇಕು. ಅವಾಗ ಏನಾಗುತ್ತೆ ಅಂದರೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಗೆ ಈಜಿ ಆಗುತ್ತೆ, ನಮ್ಮ ಊದ್ಕೊಂಡಿರೋದು ಕೂಡ ಕಮ್ಮಿ ಆಗುತ್ತೆ. ಈಗ ನೋಡಿರಿ ಮೊದಲಿಗೆ ಇವಾಗ ಎಷ್ಟು ಡಿಫ್ರೆನ್ಸ್ ಆಯಿತು. ಅವಾಗ ನಾವು ಒತ್ತಿದ್ರೆ ಎಷ್ಟು ದೊಡ್ಡ ದೊಡ್ಡ ಹೋಲ್ ಬೀಳಾಕತ್ತಿತ್ತು, ಈಗ ನೋಡಿರಿ ಆಟೋಮೆಟಿಕ್ಕಾಗಿ ಅದು ಕೂಡ್ತಾ ಬರ್ತಾ ಇದೆ. ಇದು ಗುಂಡಕ್ಕೂ ನೋಡ್ರಿ ಎಲ್ಲನೂ ನಮಗೆ ನೋಡ್ರಿ ಯಾವ ಥರ ಇದೆ ಅಂತ. ಈಗ ಹಿಂಗೆ ಆಡಿಸ್ರಿ, ನಾವು ಹಿಂಬಡದ ಗುಂಡಕ್ಕೆ ಈ ಥರ ನಾವು ಸರ್ಕಲ್ ಮಾಡಬೇಕು. ನಾನು ಹಿಡ್ಕೊಂಡಿದ್ದು ಬಳ್ಳ ಕೈ ಯಾವ ರೀತಿ ಹಿಡ್ಕೊಂಡಿದ್ದೀನಿ ಅಂತ ನೋಡಿದ್ರಲ್ವಾ, ಇದೇ ರೀತಿಯಾಗಿ ಸರ್ಕಲ್ ಮಾಡಿರಿ. ಈ ಬೆರಳನ್ನು ಈ ಮಡಚ್ರಿ, ಜಿಗ್ರಿ ನೋಡ್ರಿ ಈ ಥರ. ಅವು ಬೆರಳು ಚಟ್ ಅನ್ಬೇಕು, ಚಟ್ ಅಂದಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಲವೊಂದು ಸಾರಿ ಅನ್ನಲ್ಲ, ಆದರೂ ಕೂಡ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೋಡ್ರಿ ಎಷ್ಟು ಮೆತ್ತ ಮೆತ್ತಗಾಗಿದೆ ನೋಡ್ರಿ. ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ಫೋಲ್ಡಿಂಗ್ ಆಗುತ್ತೆ ನೋಡ್ರಿ.
ಹಿಂಗೆ ನೋಡ್ರಿ, ಪಾದನ ಕೆಳಗಿಡ್ರಿ, ಮತ್ತು ಮೇಲೆ ತಗೊಳ್ರಿ, ಹಿಂಗೆ ಕೆಳಗಿಡ್ರಿ, ಮೇಲೆ ತಗೊಳ್ರಿ. ಅಂದರೆ ಕಾಲು ಹಿಂಗೆ ಜಕ್ಕೋಬೇಕು, ಪಾದ ಸೀದಾ ಇಡಬೇಕು. ಮತ್ತು ಪಾದನ ಹಿಂಗೆ ಜಕ್ಕೊಂಡು ಸೀದಾ ಇಡ್ರಿ. ಈಗ ಎರಡು ಹತ್ತು ಬೆರಳ ಮೂಮೆಂಟ್ ಈ ಥರ ಮಾಡ್ತಾನೆ ಇರ್ಬೇಕು ನಾವು. ಫುಲ್ ನಮ್ಮ ಕಾಲೆರಡು ಜೇಂಟ್ ಇರಬೇಕು, ಈ ಥರ ಮಾಡ್ತಾನೆ ಇರಬೇಕು. ನೋಡ್ರಿ, ಟೈಟಾಗಿ ಹಿಂಗೆ ಬೆರಳು ಫೋಲ್ಡಿಂಗ್ ಮಾಡಿದಾಗ ನಮ್ಮ ಇದು ನೀಟಾಗಿ ಆಗ್ಬೇಕು ನಮಗೆ. ಇದು ಪಾದ ಅನ್ನೋದು ಫುಲ್ಲು ನೀಟಾಗಬೇಕು. ಇಲ್ಲಿ ನೋಡ್ರಿ, ಸ್ವಲ್ಪ ಪೇನ್ ಆಗ್ತಿರುತ್ತೆ, ತಡ್ಕೋಬೇಕಷ್ಟೇ. ಎರಡು ಹಿಂಗೆ ಜೇಂಟ್ ಇರ್ಬೇಕು ರೀ ನಮ್ಮ ಎರಡು ಪಾದ ಏನಿದೆ ಅಲ್ವಾ, ಈ ಥರ ಈವನ್ನಾಗಿ ಜೇಂಟ್ ಆಗಬೇಕು. ಆ ಥರ ನಾವು ಜೇಂಟ್ ಮಾಡಿ ಈ ಥರ ನಾವು ಮೂಮೆಂಟ್ ಮಾಡಬೇಕು. ಅಂದರೆ ಅತಿ ಬೇಗನೆ ನಮಗೆ ಸೊಲ್ಯೂಷನ್ನಿಂದ ಹೊರಗೆ ಬರ್ತೀವಿ ನಾವು. ಅಷ್ಟೊಂದೇನು ಕಷ್ಟ ಆಗಲ್ಲ. ಮತ್ತೆ ಮುಂದೆ ಜರ್ನಿ ಇರುತ್ತೆ, ಮುಂದೆ ಹೋಗಬೇಕಾಗಿರುತ್ತೆ. ಅವಾಗ ಸ್ವಲ್ಪ ಇಲ್ಲ ಸ್ವಲ್ಪ ನಮಗೆ ಹೆಲ್ಪ್ ಆಗುತ್ತೆ. ಮತ್ತೆ ಜರ್ನಿಯಲ್ಲೇ ಊದ್ಕೊಳ್ಳುತ್ತೆ, ಇದೇನಪ್ಪ ಮತ್ತೆ ಜರ್ನಿಯಲ್ಲಿ ಊದ್ಕೋತು ಅನ್ಬೇಡ್ರಿ ಮತ್ತೆ. ಯಾಕಂದ್ರೆ ನಮಗೆ ಅದು ಮೂಮೆಂಟ್ ಆಗಲಿಕ್ಕೆ ಟೈಮಿಂಗ್ ಇರಲ್ಲ, ಸ ಬ್ಲಡ್ ಸರ್ಕ್ಯುಲೇಷನ್ ಆಗಲಿಕ್ಕೆ ಹೆಲ್ಪ್ ಆಗ್ತಿರಲ್ಲ, ಅದಕ್ಕೋಸ್ಕರ ಅದು ಮತ್ತೆ ಊದ್ಕೊಳ್ಳುತ್ತೆ. ಇಲ್ಲಿ ನೋಡ್ರಿ, ಅಂದರೆ ನಮಗೆ ಸ್ವಲ್ಪ ತೊಂದರೆಯಿಂದ ಕಾಪಾಡಲಿಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ ಇದು. ಮತ್ತು ನಮ್ಮದೆಲ್ಲ ಮುಗಿಯೋಣ ಮತ್ತೆ ನಾವು ಬಸ್ ಹತ್ತಬೇಕು, ಮತ್ತು ಜರ್ನಿ ಮಾಡಬೇಕು. ನಂತರ ಊರಿಗೆ ಬಂದಮೇಲೆ ಒಂದು ಎರಡು ಮೂರು ದಿವಸ ಇದೇ ರೀತಿಯಾಗಿ ಮಾಡ್ಕೊತಾ ಬನ್ನಿ, ಆರಾಮಾಗಿ ಫುಲ್ಲು ನಿಮ್ಮ ಮೊದಲೇ ಆಗಿತ್ತು ಹಾಗೆ ಆಗುತ್ತೆ. ಈಗ ನೋಡಿರಿ ಎಷ್ಟು ಲೂಸ್ ಆಗಿದೆ ನೋಡಿರಿ ನಮಗೆ. ಫಸ್ಟ್ ಚೈನ್ ಎಲ್ಲ ಟೈಟ್ ಆಗಿತ್ತು ನಮಗೆ, ಇವಾಗ ನೋಡಿರಿ ಎಷ್ಟು ಲೂಸ್ ಆಗಿದೆ. ನಮ್ಮ ಸುತ್ತು ಕೂಡ ದಪ್ಪಗಿರೋದು ಕೂಡ ಅರ್ಧ ಭಾಗ ಕಮ್ಮಿ ಆಗಿದೆ ನೋಡಿರಿ. ನಮ್ಮ ರೌಂಡಿನಲ್ಲಿ ಇರೋದು ಎಷ್ಟು ಊದ್ಕೊಂಡಿತ್ತು ಅದು ಕೂಡ ಕಮ್ಮಿ ಆಗಿದೆ, ನಿಮಗೆ ಕಾಣ್ತಾ ಇದೆ ಅಲ್ವಾ? ಇದೇ ರೀತಿಯಾಗಿ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಹಿಂಗೆ ಎಕ್ಸಸೈಸ್ ಮಾಡ್ತಾನೆ ಬನ್ನಿ, ಕಡಿಮೆ ಆಗುತ್ತೆ. ಇದಕ್ಕೇನು ಯಾವುದೇ ಬ ಮೆಡಿಷನ್ ಆಗಲಿ ಆಯಿಲ್ ಆಗಲಿ ಏನೂ ಬೇಕಾಗಿಲ್ಲ. ನಾವು ಎಕ್ಸಸೈಸ್ನಿಂದನೇ ಈ ಸಮಸ್ಯೆನ ನಾವು ಪರಿಣಾಮ ಮಾಡ್ಕೋಬೋದು, ಪರಿಹಾರ ಮಾಡ್ಕೋಬೋದು. ಈಗ ನೋಡ್ರಿ, ಹಿಂಗೆ ಕುಟ್ಬೇಕ್ರಿ, ಹಿಂಗೆ ಗಟ್ಟಿಗೆ ಕುಟ್ರಿ, ಸೌಂಡ್ ಬರ್ತೈತಿ ಕೇಳ್ರಿ ನೀವು. ನೋಡಿದ್ರಲ್ವ, ಹಿಂಗೆ ಎತ್ತಬೇಕು, ಹಿಂಗೆ ಕುಟ್ಟಬೇಕು, ಎತ್ತಬೇಕು, ಹಿಂಗೆ ಕುಟ್ಟಬೇಕು. ಅವಾಗ ಏನಾಗುತ್ತೆ, ನಮ್ಮ ರೌಂಡ್ ಇರೋದು ಇಲ್ಲಿ ಏನಿದೆ ಅಲ್ವಾ, ಈ ನಮ್ಮ ನರಗಳಿಗೆ ಏನಾಗುತ್ತೆ, ಶಕ್ತಿ ಬರುತ್ತೆ, ಚೈತನ್ಯ ಬರುತ್ತೆ. ಇಲ್ಲಿ ನೋಡ್ರಿ ಮೆತ್ತಗಾತ್ ನೋಡ್ರಿ, ಈಗ ಈ ಭಾಗ ಕೂಡ ಮೆತ್ತಗಾಯ್ತು. ನಮಗಿದು ಕೂತ್ಕೊಂಡಾಗ ನಮ್ಮ ನಡೆಯಲಿಕ್ಕೆ ಬರಲಿಕ್ಕೆ ಸಮಸ್ಯೆ ಆಗ್ತಾ ಇರೋದೇ ಹಿಂಬಡಿನಿಂದಾನೆ. ಆ ಹಿಂಬಡನ ಸ್ವಲ್ಪ ಹಿಂಗೆ ಕುಟ್ಬೇಕ್ರಿ, ಒಂದು ಇಪ್ಪತ್ತು ಇಪ್ಪತ್ತೈದು ಸಾರಿ ಕುಟ್ರಿ. First right left right left ಅಂತ ಕುಟ್ರಿ. ನಂತರ ಎರಡೂ ಕುಟ್ಟೋಕೆ ಚಾಲು ಮಾಡಿರಿ, ಲೆಫ್ಟು ರೈಟು ಒಂದೇ ಸಲ. ನಾವು ಖಾರ ಯಾಕೆ ಕುಟ್ದಾಗ ಅದು ಹಾರಿ ಕುಟ್ತಿರ್ತಲ್ವ, ಅದೇ ರೀತಿ ಕುಟ್ಟೋಕೆ ಸ್ಟಾರ್ಟ್ ಮಾಡಿರಿ. ನಾನು ಎಲ್ಲನೂ ತೋರಿಸಿದ್ರೆ ಭಾಳ ವಿಡಿಯೋ ಲೆಂತ್ ಆಗುತ್ತೆ ಅಂದ್ಕೊಂಡು ಸ್ವಲ್ಪ ಲೈಟಾಗಿ ತೋರ್ಸೀನಿ ರೀ. ಈಗ ನೋಡಿರಿ ಎಷ್ಟು ಸ್ಮೂತ್ ಆಯ್ತು ನೋಡ್ರಿ ನಮ್ಮದು. ನಮ್ಮ ಬೆರಳು ಕೂಡ ಉಬ್ಬಿದ್ದು ಕಂಪ್ಲೀಟಾಗಿ ಹೋಗ್ಬಿಡ್ತು ನೋಡ್ರಿ. ನಾವು ಫಂಕ್ಷನ್ಗೆ ಹೊರಟಿರೋದು ಎರಡು ಬಸ್ ಜನ, ಎರಡೂ ಬಸ್ ಜನರಿಗೆ ಕೂಡ ಈ ಸಮಸ್ಯೆ ಸ್ಟಾರ್ಟ್ ಆಯಿತು. ಇನ್ನು ಊರಿಗೆ ಹೋದ್ಮೇಲೆ ಆಸ್ಪತ್ರೆಗೆ ಹೋಗಬೇಕು, ಮೆಡಿಸಿನ್ ತೊಗೋಬೇಕಂತ ಡಿಸ್ಕಷನ್ ನಡೀತಿರುವಾಗ ನಾನು ಇದನ್ನು ತೋರಿಸ್ಕೊಟ್ಟೆ. ಹ್ಯಾಪಿ ಆಯಿತು ಎಲ್ಲರಿಗೂ, ಇಷ್ಟನೂ ಆಯಿತು, thanks ಅಂತ ಕೂಡ ಹೇಳಿದರು. ನೀವು ಕೂಡ ಟ್ರೈ ಮಾಡಿರಿ, ಯಾವ ರೀತಿಯಾಗಿ ಈ ಸಮಸ್ಯೆಯನ್ನು ಬಗೆಹರಿಸ್ಬೇಕು ಅನ್ನೋದು ಅರ್ಥ ಆಯ್ತಲ್ವಾ, ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching, bye.